ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಲ್ಲಿ ರಾಜ್ಯದಾದ್ಯಂತ ನಡೆಯುವ ಆನೆಕಾಲು ರೋಗ ತಡೆಗಟ್ಟಲು ಸರ್ಕಾರಿ ವೈದ್ಯರೊಂದಿಗೆ ಕೈ ಜೋಡಿಸಿದೆ ಪ್ರೈವೇಟ್ ವೈದ್ಯರು. ಆನೆಕಾಲು ರೋಗದ ಗುಳಿಗೆಗಳನ್ನು ಮಕ್ಕಳಿಂದ ಹಿಡಿದು ವೃದ್ಧರಿಗೆ ಪ್ರತಿಯೊಬ್ಬರು ತೆಗೆದುಕೊಳ್ಬೇಕು, ಇದರಿಂದ ಯಾವ ಅಡ್ಡ ಪರಿಣಾಮ ಬರೋದಿಲ್ಲ ಅಂತ ತಿಳಿಸಿದರು. ನಾವೆಲ್ಲರೂ ಸೇರಿ ಆನೆ ಆನೆಕಾಲು ಗುಳಿಗೆಗಳನ್ನು ಸೇವಿಸೋಣ, ಆನೆಕಾಲು ರೋಗ ತಡೆಗಟ್ಟೋಣ ಅಂತ ಜಾಗೃತಿ ಮೂಡಿಸಲಾಯಿತು. ಆನೆಕೋಲ ಆನೆಕಾಲು ರೋಗದ ಕುರಿತು ಜಾಗೃತಿ ಮೂಡಿಸಿದ ಪಟ್ಟಣದ ಖ್ಯಾತ ವೈದ್ಯರಾದ ಡಾಕ್ಟರ್ ಆರ್ ಎಂ ಕೋಳ್ಯಾಳ್ ಅವರು ಸರ್ಕಾರಿ ವೈದ್ಯರೊಂದಿಗೆ ಕೈ ಜೋಡಿಸಿ ಮುಂದೆ ಬರುವ ರೋಗಕ್ಕೆ ನಾವು ಜಾಗ್ರತೆಯಿಂದ ಇರಬೇಕು ಮತ್ತು ಆರೋಗ್ಯವಂತ ಆಗಿರಬೇಕಂದ್ರೆ ವೈದ್ಯರ ಸಲಹೆಗಳನ್ನು ಪಡೆಯಬೇಕು ಅಂತ ತಾಲೂಕಿನಲ್ಲಿ ಆನೆಕಾಲು ರೋಗ ತಡೆಗಟ್ಟಲು ಸರ್ಕಾರಿ ವೈದ್ಯರಾದ ಡಾಕ್ಟರ್ ಶ್ರೀಶೈಲ್ ಹುಕ್ಕೇರಿ ಅವರು ಸತ ಪ್ರಯ ಸತತ ಪ್ರಯತ್ನ ಮಾಡ್ತಿದ್ದಾರೆ. ನಾವೆಲ್ಲರೂ ಕೂಡ ಅವರ ಜೊತೆಗೆ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಡಾಕ್ಟರ್ ಕೋಳ್ಯಾಳ್ ಅವರು ತಿಳಿಸಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಆರ್ ಎಂ ಕೋಳ್ಯಾಳ್. ತಮ್ಮೆಲ್ಲರಿಗೂ ನಾನು ವಿನಂತಿಪೂರ್ವಕವಾಗಿ ಕೇಳುವುದೇನೆಂದರೆ, ಆರೋಗ್ಯ ಇಲಾಖೆಯಿಂದ ಮತ್ತು ನಮ್ಮ ಸ್ಥಳೀಯ ಆಶಾಕರ್ತರಿಂದ, ಸರ್ಕಾರ ಸರ್ಕಾರದಿಂದ ಆನೆಕಾಲು ರೋಗದ ಮಾತ್ರೆಗಳನ್ನು ವಿತರಿಸುತ್ತಿದ್ದಾರೆ. ಅದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಇರುವುದಿಲ್ಲ. ಏನೇ ಸ್ವಲ್ಪ ತಲೆನೋವು ಅಥವಾ ಸುಸ್ತು ಬಂದರೆ ಅದು ಭಯಪಡುವ ಅವಶ್ಯಕತೆ ಇರುವುದಿಲ್ಲ. ಅದಕ್ಕಾಗಿ ತಾವೆಲ್ಲರೂ ನಿರ್ಭಯವಾಗಿ ಈ ಮಾತ್ರೆಗಳನ್ನು ತೆಗೆದುಕೊಳ್ಳಬಹುದು. ಹಾಂ, ಆಮೇಲೆ ತಗೊಂಡು ಇರುವ ಸಲ ಕೊಟ್ಟಿರೋಂಗಿಲ್ಲ, ಅದು ಅದು ಮುಂಜಾಗ್ರತವಾಗಿ ಅದು ಔಷಧ ತಗೋಬೇಕು. ಇದರಿಂದ ಮುಂದೆ ಬರುವಂಥ ಪರಿಣಾಮಗಳನ್ನು ಅಡ್ಡಗಟ್ಟಬಹುದು ನಾವು. ನಮಸ್ಕಾರ.
ಕಾಲದ ರೋಗಗಳು ಬಂದೈತಲ್ಲ, ನಮ್ಮ ತಾಳಿಕೋಟೆಯಲ್ಲಿ ಬಹಳ ಜನ ರೋಗಿಗಳಿದ್ದಾರೆ. ಆನೆಕಾಲ ಬ- ಇದು ಗೊತ್ತಾಗುದಿಲ್ಲ, ಅವ್ರ ಹೆಸರು ಹೇಳಕ್ಕೂ ನಮ್ಗೆ ಆಗುದಿಲ್ಲ, ಯಾಕಂದ್ರೆ ಹೆಸರು ಹೇಳಕ್ ಪರ್ಮಿಷನ್ ಇಲ್ಲ. ಆನೆಕಾಲ ತಡೆಗಟ್ಟಬೇಕು ಅಂತಂದ್ರೆ ನಮ್ಮ ಶಿವಾಜಿ ಮಹಾರಾಜರು ಯುದ್ಧ ಮಾಡಿ ಗೆದ್ದು ಅವ್ರು ಏನ್ ಮಾಡಿದ್ರಲ್ಲ ಅಷ್ಟು ಬೇಡ, ನಾವು ಬರೀ ಗುಳಿಗೆ ನುಂಗಿದ್ರೆ ಮಾತ್ರ ನಡ್ಯಾಕ ಸಾಧ್ಯ. ಯಾಕಂತಂದ್ರೆ ಆ, ನಮ್ಮ ತಾಳಿಕೋಟೆಯಲ್ಲಿ ಮುಂದಿನ ಪೀಳಿಗೆಗೂ ಸಹಿತ ಉಳಿಬಾರ್ದು, ಮುಂದಿನ ಪೀಳಿಗೆಗೂ ನಾವು ಆನೆಕಾಲ ರೋಗ ಉಳಿಬಾರ್ದು ಅಂತ ನಮ್ದು ಉದ್ದೇಶ. ಅದಕ್ಕೆ ಸಾಮೂಹಿಕವಾಗಿ ಎಲ್ಲರಿಗೂ ಗುಳಿಗೆ ನುಂಗ್ತಾ ಇದೀವಿ. ಏ ಆತರ ಅದಕ್ಕೆ ಫಸ್ಟ್ ನಾವು ಜಯಂತಿಗೆ ಬಂದವರೆಲ್ಲರೂ ನಾವು ಗುಳಿಗೆ ನುಂಗೋಣ, ಮುಂದೆ ಓಣಿ ಒಳಗೆ ಎಲ್ಲರಿಗೂ ಹೇಳೋಣ, ಎಲ್ಲರಿಗೂ ಗುಳಿಗೆ ನುಂಗಿಸ್ರಿ. ಯಾಕಂತಂದ್ರೆ ಕ್ಯುಲೆಕ್ಸ್ ಸೊಳ್ಳೆಯಿಂದ ಆ ರೋಗ ಹರಡ್ತೈತಿ. ಆನೆ ಕಾಲಿಗ ರೋಗ ಬಂದಂತ ಪೇಷಂಟ್ ರೋಗಿಗೆ ಏನಾದ್ರೂ ಕಚ್ಚಿ ರಾತ್ರಿ ಮಲ್ಕೊಂಡಾಗ ನೀವು ಬಂದು.